Cheguei no baile, luzes up.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇತ್ತೀಚೆಗಂತೂ ಮಧ್ಯಾಹ್ನನೇ ಜಾಸ್ತಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯಾಕಂತ ನನಗೂ ಗೊತ್ತಿಲ್ಲ. ಸೊ ಊಟ ನೋಡಿ ಈ ಥರ ಇದೆ, ಪಲಾವು, ಮೊಸರು ಬಜ್ಜಿ ಮತ್ತು ಉಪ್ಪಿನಕಾಯಿ. ಊಟ ಮಾಡಿ ಸಿಗ್ತೀನಿ, ಏನಾದರೂ ಪ್ಲ್ಯಾನ್ ಮಾಡೋಣ ಹೊರಗಡೆ ವೀಡಿಯೋ ಮಾಡೋದಕ್ಕೆ, ಓಕೆನಾ? ಸೊ ಇವತ್ತು ಗೋಪುರದಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಟೈಮ್ ಇಲ್ಲಲ್ಲ, ಟ್ರಾನ್ಸ್ಫರ್ ಮಾಡು, ಎಡಿಟ್ ಮಾಡು, ಹೆವಿ ಟಫ್ ಇದೆ. ಸೊ ನಾನು ಇವಾಗ ಹೊರಗಡೆ ಹೋದರೆ, ಸೊ ಅಲ್ಲಿಂದ ಇವಾಗ ನಮ್ಮ ರೂಮ್ಮೇಟನ್ನು ಶೂ ಏನೋ ತಗೊಳಕ್ಕೆ ಹೋಗ್ಬೇಕಂತೆ. ಸೊ ಹಂಗೆ ನೋಡೋಕ್ಕೆ ಹೋಗಿ ನಾನು ಅಲ್ಲಿಂದ ಹಂಗೆ ಆಫೀಸ್ ಹೋಗ್ಬಿಡ್ತೀನಿ. ಸೊ ವ್ಲಾಗು ಏನಿದ್ರು ಫೋನಲ್ಲೇ ಮಾಡಬೇಕು ಇವತ್ತು ಈ ಕ್ಯಾಮ್ರಾದಲ್ಲಿ. ಗೋಪ್ರೋ ಯೂಸ್ ಮಾಡೋದು ಅದೇ ಸ್ವಲ್ಪ ಕಷ್ಟ, ಟ್ರಾನ್ಸ್ಫರು, ಎಡಿಟಿಂಗು. ಸೊ ಬನ್ನಿ ಇವಾಗ ಡೈರೆಕ್ಟ್ ಫೋನ್ಗೆ ಸ್ವಿಚ್ ಆಗೋಣ, ಲೋ ಕ್ವಾಲಿಟಿ. ನೋಡಿ ಇವತ್ತು ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ನೋಡಿ ಈ ಥರ ಚೆನ್ನಾಗಿದೆ ಜರ್ಕಿನು, ಸ್ವೆಟರ್ ಏನಾದ್ರು ಹುಡಿ. ಟೈಮ್ ಹೆಂಗೆ ಹೋಯ್ತು ನನಗೂ ಗೊತ್ತಾಗ್ತಾ ಇಲ್ಲ. Let's close this. ಹೆಂಗೆ ಕಾಣಿಸ್ತಿದ್ದೀನಿ? ಥು, ಕಣ್ಣಿಗೆ ಒಂದು ಥರ ಕಾಣಿಸ್ತಿದ್ದೀನಿ, ಕ್ಯಾಮ್ರಾದಲ್ಲಿ ಒಂದು ಥರ ಕಾಣಿಸ್ತಿದ್ದೀನಿ.
अरे वो बड़ा बुर्बक है रे बेंच, तो सो गया है।
ಸೊ ನೋಡಿ ಇವಾಗ ಈ ಥರ, ಅಯ್ಯೋ ಇವಾಗ ಆಫೀಸ್ಗೆ ಹೊರಡಬೇಕು. ಬನ್ನಿ ಗೈಸ್, ಇವಾಗ ಹೋದರೆ ಇವಾಗ ಅಲ್ಲಿ ಫೋನ್ ತಗೊಂಡು ಹೋಗ್ತೀನಿ, ಸ್ವಲ್ಪ ಆ ಕಡೆ ಈ ಕಡೆ ವೀಡಿಯೋ ಮಾಡೋಣ. ಇಲ್ಲಿ ಯಾರೋ ನನ್ನೇ ನೋಡ್ತಾ ಇರೋ ಥರ ಕಾಣಿಸ್ತಾ ಇದೆ, ಯಾರೆಲ್ಲ ಬಿಡಿ. ಝೂಮ್ ಹಾಕ್ಲಾ ಇಲ್ಲಿ, zoom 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 zoom. ಈಗ ಇಲ್ಲಿಂದ ಯಾರೋ ನನ್ನ ನೋಡೋ ಥರ ಕಾಣಿಸ್ತಾ ಇದಾರಪ್ಪ. ಅರೆ ನೋಡ್ತಾ ಇದ್ದಾನ, ನೋಡ್ತಾ ಇಲ್ವಾ, ನೋಡೋಕೆ ಗೊತ್ತಾಗ್ತಾ ಇಲ್ಲ ಬಿಡಿ. ಫೋಕಸ್ ಆಗಲ್ವ ಹೆಂಗಿದು? ಇಷ್ಟೇ ಫೋಕಸ್ ಗುರು. ಸೊ ಇವಾಗ ಹೋದ್ರೆ ಬರೋದು ನೈಟ್ 11. ಸೊ ಎಲ್ಲರೂ ಮನೆಗೆ ಹೋಗೋ ಟೈಮಲ್ಲಿ ನಾವು ಆಫೀಸ್ಗೆ ಹೋಗುವಂಥ ಸೀನ್ ಆಗ್ಬಿಟ್ಟಿದೆ. ಎಂಥ ಕತೆ ನೋಡಿ, ಸ್ಪೀಡ್ ಶಿಫ್ಟ್ ಮಾಡಿಕೊಂಡು ಲಿಫ್ಟಲ್ಲಾದರೂ ವೀಡಿಯೋ ಮಾಡೋಷ್ಟು ಧೈರ್ಯ ಇದೆಯಾ ನನಗೆ? ಮಾಡೋಣ. ಒಂದಲ್ಲಿ ಸ್ಟಾಪ್ ಆಗ್ಬಿಡ್ತಾರೆ ಅವರು. ಹಲವು ದಿನಗಳ ನಂತರ ಇಲ್ಲಿ ಬಂದು, ಅಯ್ಯೋ ಫೋನ್ ಗಟ್ಟಿಟ್ಕೋ ಗುರು, ಯಾಕೋ ಕೈ ಸ್ಲಿಪ್ ಆಗೋ ಥರ ಕಾಣಿಸ್ತಿದೆಯಲ್ಲ ಗುರು. ಹಾಗೆ ನೋಡೋಕೆ ಬಂದಿದ್ದೀನಿ. ಒಂದೊಳ್ಳೆ ನೈಟ್ ವ್ಯೂ ವೀಡಿಯೋ ಮಾಡ್ಬೋದಾ? ಇನ್ನೇನು ಆಟೋಮೆಟಿಕ್ ಆನಾಗುತ್ತಾ? ಹೊಯ್ಸಳ ಏನು ಕಾಣಿಸ್ತಾ ಇರಲ್ಲ. ಸೊ ಫುಲ್ ಲೈಟ್ ಡೌನ್ ಮಾಡಿರೋದ್ರಿಂದ ಈ ಥರ ಕಾಣಿಸುತ್ತೆ ನಿಮಗೆ. ನೈಟ್ 10 ಗಂಟೆ ಮೇಲೇನೂ ಹಿಂಗೆ ಇರುತ್ತಲ್ಲ. ಸೊ ಇವತ್ತು 11 ಗಂಟೆವರೆಗೆ ಇದೆ ಶಿಫ್ಟು. ಇಲ್ಲೊಂದು ಮನೆ ನೋಡಿ ಇವರು, ಯಪ್ಪ ಕ್ರೇಜಿ ಕಟ್ತವ್ರೆ. ಸೊ ನಾನು ಈ ಟೈಮಲ್ಲೆಲ್ಲ ವಿಸಿಟ್ ಮಾಡಿದ್ರೆ ಚೆನ್ನಾಗಿದ್ದಿರೋದು. ಮಂಡೇ ವೀಕ್ ಆಫ್ ಇರೋದ್ರಿಂದ ಮಂಡೇ ಬಂದು ಚೆಕ್ ಮಾಡ್ಬೋದೇನೋ.
ಅದರ ವ್ಲಾಗ್ ದೊಡ್ಡ ಮಾಡೋ ವಿಷಯ ಹಿಂಗೆ. ಸೊ ಮಂಡೇ ನೋಡೋಣ, ಮಂಡೇ ಆದರೆ ಬರ್ತೀನಿ, ಓಕೆನಾ? ಇವಾಗ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿಬಿಡೋಣ ಅಂತ ಅನಿಸ್ತಾ ಇದೆ. ಸೊ ನಾನು 11 ಗಂಟೆಗೆ ಹೋಗಿ ಎಡಿಟಿಂಗ್ ಮಾಡೋದೆಲ್ಲ ಕಷ್ಟ, ಅದಕ್ಕೆ ಇವಾಗಲೇ ಎಡಿಟ್ ಮಾಡ್ತಾ ಕೂತಿದ್ದೀನಿ ಇಲ್ಲಿ. ಸೊ ಎಷ್ಟೇ ವೀಡಿಯೋ ಮಾಡಿದ್ರು ನನ್ನಲ್ಲಿರೋ ಇದು ಹೋಗ್ತಾ ಇಲ್ಲ, ಫಿಯರ್. ಸೊ ಅದು ಇಂಟ್ರೋವರ್ಟ್ನೆಸ್ಸು ಎಷ್ಟೇ ಆದರೂ ಹೋಗ್ತಾ ಇಲ್ಲ. ಸೊ ಆ ಕಡೆ ಈ ಕಡೆ ನೋಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಅಥವಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲ್ಲ. ಹೋಗಂಗೆ ಊಟ ಮಾಡಿ ಮಲ್ಕೊಬಿಡೋದು, ಮಲ್ಕೊಳ್ಳೋದು ಅಂದರೆ ಫೋನ್ ಸ್ವಲ್ಪ ಆಡಬೇಕಲ್ಲ. ಸೊ ಅದಕ್ಕೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.